ಒಂದು ಏಜಿಗೂ ಮುಂಚೆಯೇ ಸಿಕ್ಕಾಪಟ್ಟೆ ಮೂಳೆ ನೋವು ಆಗೋದು, ಮೂಳೆ ಮುರಿದಂಗೆ ಅನಿಸೋದು, ಕೂತ್ರೆ ನಿಲ್ಲಿಕ್ಕಾಗಲ್ಲ, ನಿಂತರೆ ಕೂರ್ಲಿಕ್ಕಾಗಲ್ಲ, ಬೆನ್ನು ನೋವು, ಸೊಂಟ ನೋವು, ಕತ್ತು ನೋವು, ಎಲ್ಲೆಲ್ಲಿ ನಮಗೆ ಈ ಒಂದು ಜಾಯಿಂಟ್ ಇರುತ್ತೋ ಅಲ್ಲೆಲ್ಲ ತುಂಬ ಪೇಯ್ನ್ ಆಗ್ತಾ ಇರತ್ತೆ, ತುಂಬ ನೋವು ಬರ್ತಾ ಇರತ್ತೆ. ಒಂದು ಏಜು ಅಂತಂದರೆ ಸಾಮಾನ್ಯವಾಗಿ ಒಂದು 50-60 ಆದಮೇಲೆ ನಮಗೆ ಈ ರೀತಿ ಮೂಳೆ ನೋವುಗಳು ಹಿಂದಿನ ಕಾಲದಲ್ಲಿ ಕಾಣ್ತಾ ಇತ್ತು. ಆದರೆ ಈಗಿನ ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಶೈಲಿಯಿಂದ ಏನಾಗ್ತಿದೆ ಅಂದರೆ 25-30 ಆಗಂಗಿಲ್ಲ, ವಿಪರೀತ ಮೂಳೆ ನೋವು ಬರುವಂಥದ್ದು, ಓಡಾಡ್ಲಿಕ್ಕೂ ಕೂಡ ನಮಗೆ ಆಗೋದಿಲ್ಲ, ಅಷ್ಟು ಪೇಯ್ನ್ ಬರುತ್ತೆ. ಜೊತೆಗೆ ಮೆಟ್ಲುಗಳನ್ನು ಹತ್ತೋದಕ್ಕಾಗೋದಿಲ್ಲ, ಅಷ್ಟು ಒಂದು ಮೂಳೆ ನೋವು ಬರುವಂಥದ್ದು, ಸುಸ್ತಾಗುವಂಥದ್ದು, ಕೈ ಕಾಲುಗಳು ಹಿಡ್ದಂಗೆ ಅನಿಸೋವಂಥದ್ದು, ರಕ್ತ ಸಂಚಾರ ಸರಿಯಾಗಿ ಆಗದೇ ಒಂದು ನರಗಳಲ್ಲಿ ವೀಕ್ನೆಸ್ ಹೆಚ್ಚಾಗುವಂಥದ್ದು, ನರಗಳ ಊತ ಬರುವಂಥದ್ದು, ಅಲ್ಲಲ್ಲಿ ಹಿಡ್ಕೊಳ್ಳೋ ಅಂಥದ್ದು, ಈ ರೀತಿ ಎಲ್ಲ ಆಗ್ತಾ ಇರತ್ತೆ. ಕೆಲವೊಬ್ಬರಿಗಂತೂ ವಿಪರೀತವಾಗಿ ಬೆನ್ನು ನೋವು, ಸೊಂಟ ನೋವು, ಕತ್ತು ನೋವು, ಕೀಲುಗಳಲ್ಲಿ ನೋವು, ಮೂಳೆಗಳು ಮುರಿದಂಗೆ ಅನಿಸ್ತಾ ಇರುತ್ತೆ. ಸ್ವಲ್ಪ ಪೆಟ್ಟು ಬಿದ್ದರೂ ಕೂಡ ನಮಗೆ ತುಂಬ ಮೂಳೆ ನೋವು ಬರೋಂಗೆ ಅನ್ಸೋದು, ಈ ರೀತಿ ತುಂಬ ಜಾಯಿಂಟ್ ಪೇಯ್ನ್ ಬರೋವಂಥದ್ದು, ಈ ರೀತಿ ಎಲ್ಲನೂ ಆಗ್ತಾ ಇರತ್ತೆ. ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋವಂಥ ಒಂದು ಡ್ರಿಂಕನ್ನು ನೀವು ಪ್ರತಿದಿನ ಕುಡಿತಾ ಬರೋದ್ರಿಂದ ಖಂಡಿತವಾಗ್ಲೂ ಒಂದು ಕಡಿಮೆ ಏಜಿಗೆ ಬರುವಂಥ ಈ ರೀತಿ ಮೂಳೆ ನೋವು ಆಗಿರ್ಬೋದು, ಮಸಲ್ಸ್ ಪೇಯ್ನ್ ಆಗಿರ್ಬೋದು, ಅಥವಾ ಒಂದು ನರಗಳ ವೀಕ್ನೆಸ್ ಆಗಿರ್ಬೋದು, ನರಗಳಲ್ಲಿ ಊತ, ಸೆಳೆತ, ಜೋಮ್ಗಟ್ಟುವಂಥದ್ದು, ಮರಗಟ್ಟುವಂಥದ್ದು, ಈ ರೀತಿ ನೋವುಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ತಡೆಗಟ್ಕೊಳ್ಳೋದಕ್ಕೆ ಇವತ್ತಿನ ಸಿಂಪಲ್ ಆಗಿರೋವಂಥ ರೆಮಿಡಿ ನಿಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹೊಸ ಹೊಸ ಒಳ್ಳೆ ಒಳ್ಳೆ ರೆಮಿಡಿ ವಿಡಿಯೋಗಳಿಗಾಗಿ. ಈ ಒಂದು ಸಿಂಪಲ್ ಆಗಿರೋಂಥ ಆದರೆ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುವಂಥ ಈ ಒಂದು ಡ್ರಿಂಕನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಮಕಾನ ಸೀಡ್ಸನ್ನು. ಇದು ನಿಮಗೆ ಎಲ್ಲ ದಿನಸಿ ಅಂಗಡಿಗಳಲ್ಲಿ ಸಿಗುತ್ತೆ, ಇಲ್ಲ ಅಂದರೆ ನೀವು ಆನ್ಲೈನಿಂದ ಕೂಡ ತರಿಸ್ಕೊಳ್ಬೋದು, ಅಲ್ಲೂ ಕೂಡ ಸಿಗುತ್ತೆ. ಇದಂತೂ ನಮ್ಮ ಮೂಳೆಗಳಿಗೆ ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಮೂಳೆಗಳನ್ನು ಗಟ್ಟಿಗೊಳಿಸ್ಕೊಳ್ಳೋದಕ್ಕೆ, ಜೊತೆಗೆ ಒಂದು ಏಜ್ಗೂ ಮುಂಚೆನೇ ಬರುವಂತಹ ಕೀಲು ನೋವು, mandi novo, ಮೂಳೆಗಳ ನೋವು, ಮೂಳೆಗಳ ಒಂದು ವೀಕ್ನೆಸ್ಸನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ತಡೆಗಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸೊಂಟ ನೋವು, ಜಾಯಿಂಟ್ ಪೇನ್ ಬರ್ತಾ ಇರೋವಂಥದ್ದು, ಜೊತೆಗೆ ಮಸಲ್ಸ್ ನೋವು ಏನು ಬರ್ತಾ ಇರತ್ತೆ, ಅಲ್ಲಲ್ಲಿ ಊತ ಬರುವಂಥದ್ದು, ಸೆಳೆತ ಆಗುವಂಥದ್ದು, ಕೆಲವೊಬ್ಬರಿಗಂತೂ ನರಗಳಲ್ಲಿ ತುಂಬಾ ವೀಕ್ನೆಸ್ ಕಾಡ್ತಾ ಇರುತ್ತೆ, ಅದನ್ನು ಕೂಡ ಕಡಿಮೆ ಮಾಡಿಕೊಂಡು ನರಗಳಿಗೆ ಒಂದು ಒಳ್ಳೆ ಬಲವನ್ನು ನೀಡುತ್ತೆ. ಅಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗೋದ್ರಿಂದ ಅಲ್ಲಿ ಊತ, ಬಾವು, ಜೋಮ್ ಹಿಡಿಯುವಂಥದ್ದು, ಈ ರೀತಿ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡಿಕೊಂಡು ನಮ್ಮ ಮೂಳೆಗಳಿಗೆ ಬಲವನ್ನು ನೀಡುವಂಥ, ಸದೃಢಗೊಳಿಸುವಂಥ ಕೆಲಸವನ್ನು ಈ ಒಂದು ಮಕಾನ ಮಾಡುತ್ತೆ. ಜೊತೆಗೆ ನಮ್ಮ ಡೈಜೆಷನನ್ನು ಇಂಪ್ರೂವ್ ಮಾಡಲಿಕ್ಕೂ ಹೆಲ್ಪ್ ಆಗುತ್ತೆ. ಯಾರಿಗೆ ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ ಅಂಥವರು ಈ ಒಂದು ಮಕಾನ ಸೀಡ್ಸನ್ನು ಸೇವನೆ ಮಾಡೋದ್ರಿಂದ ನಮ್ಮ ಜೀರ್ಣಕ್ರಿಯೆ ವೃದ್ಧಿ ಆಗುತ್ತೆ. ಇದರಲ್ಲಿ ಹೈ ಫೈಬರ್ ಇರುತ್ತೆ, ಲೋ ಒಂದು ಕ್ಯಾಲೋರೀಸನ್ನು ಒಳಗೊಂಡಿರುತ್ತೆ. ಹಾಗಾಗಿ ಇದು ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮುಖ್ಯವಾಗಿ ಇದು ನಮ್ಮ ಮೂಳೆಗಳನ್ನು ಗಟ್ಟಿಗೊಳಿಸಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಮಖಾನ ಸೀಡ್ಸ್ ಅಂತಲೇ ಹೇಳ್ಬೋದು. ನಂತರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಬಿಳಿ ಎಳ್ಳು. ಈ ಒಂದು ಬಿಳಿ ಎಳ್ಳು ಕೂಡ ಅಷ್ಟೇ ಮೂಳೆಗಳನ್ನು ಗಟ್ಟಿಗೊಳಿಸೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಒಂದು ಒಳ್ಳೆ ಬಲವನ್ನು ನಮ್ಮ ಮೂಳೆಗಳಿಗೆ ನೀಡ್ತಾ ಹೋಗುತ್ತೆ, ಮೂಳೆಗಳ ಆರೋಗ್ಯವನ್ನು ವೃದ್ಧಿ ಮಾಡ್ತಾ ಹೋಗುತ್ತೆ. ಜೊತೆಗೇ ಇದು ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಅಂದರೆ ತುಂಬ ಒಳ್ಳೆಯದು. ವೇಟನ್ನು ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ನಮ್ಮ ಸ್ಕಿನ್ನಿಗಾಗಿರ್ಬೋದು, ನಮ್ಮ ಕೂದಲಿನ ಆರೈಕೆಗೆ ಈ ಒಂದು ಬಿಳಿ ಎಳ್ಳು ಅನ್ನುವಂಥದ್ದು ತುಂಬ ಹೆಲ್ಪ್ ಆಗುತ್ತೆ. ಕಪ್ಪೆಳ್ಳು ಕೂಡ ಸಿಗುತ್ತೆ, ನೀವು ಅದನ್ನಾದರೂ ತೊಗೊಳ್ಬೋದು. ಆದರೆ ತುಂಬ ಒಂದು ಮೆಡಿಸಿನಲ್ ವ್ಯಾಲ್ಯೂಸ್ ಅನ್ನುವಂಥದ್ದು ಇರೋದು, ಜೊತೆಗೆ ಒಂದು ಒಳ್ಳೆ ಪೋಷಕಾಂಶಗಳನ್ನು ಹೆಚ್ಚಾಗಿ ಒಳಗೊಂಡಿರುವಂಥದ್ದು ಈ ಒಂದು ಬಿಳಿ ಎಳ್ಳು. ಹಾಗಾಗಿನೇ ಸಾಧ್ಯ ಆಯಿತು ಅಂದರೆ ನೀವು ಬಿಳಿ ಎಳ್ಳು ಸಿಕ್ಕರೆ ಅದನ್ನೇ ತೊಗೊಳ್ಳಿ, ಇಲ್ಲ ಅಂದರೆ ಕಪ್ಪೆಳ್ಳನ್ನು ಕೂಡ ನೀವಿಲ್ಲಿ ತೊಗೊಳ್ಬೋದು. ನಂತರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಗಸಗಸೆ. ಸಾಮಾನ್ಯವಾಗಿ ಅಡುಗೆ ಮನೆ ಮಸಾಲೆ ಡಬ್ಬಿನಲ್ಲಿ ಇದ್ದೇ ಇರುತ್ತೆ ಈ ಒಂದು ಗಸಗಸೆ ಅನ್ನುವಂಥದ್ದು. ಇದು ನಮ್ಮ ಒಂದು ಆಹಾರದ ರುಚಿಯನ್ನು ಹೆಂಗೆ ಹೆಚ್ಚು ಮಾಡುತ್ತೋ ಅದೇ ರೀತಿಯಾಗಿ ಇದು ನಮ್ಮ ಮೂಳೆಗಳ ಆರೋಗ್ಯವನ್ನು ವೃದ್ಧಿ ಮಾಡ್ತಾ ಹೋಗುತ್ತೆ, ಜೀರ್ಣಕ್ರಿಯೆಯನ್ನು ಇಂಪ್ರೂವ್ ಮಾಡುತ್ತೆ. ಯಾರಿಗೆ ಒಂದು ನಿದ್ರಾಹೀನತೆಯ ಸಮಸ್ಯೆ ಕಾಡ್ತಾ ಇರತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಕೆಲವೊಬ್ಬರಿಗಂತೂ ರಾತ್ರಿ ಪೂರ ನಿದ್ರೆನೇ ಬರ್ತಾ ಇರೋದಿಲ್ಲ, ಹಾಗೆಯೇ ಎದ್ದು ಕೂರ್ತಾ ಇರ್ತಾರೆ. ಈ ರೀತಿ ಅಂದರೆ ಸರಿಯಾಗಿ ನಿದ್ರೆ ಯಾರಿಗೆ ಬರ್ತಾ ಇರೋದಿಲ್ಲ ಅಂಥವರು ಕೂಡ ಈ ಒಂದು ಗಸಗಸೆ ಸೇವನೆ ಮಾಡ್ತಾ ಬರೋದ್ರಿಂದ ನಿದ್ರಾಹೀನತೆ ಸಮಸ್ಯೆಯ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಒಂದು ಮೂಳೆಗಳಾಗಿರ್ಬೋದು, ಮಸಲ್ಸನ್ನು ಗಟ್ಟಿಗೊಳಿಸ್ಲೋದಕ್ಕೆ, ಅಲ್ಲಿಯ ನೋವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಗಸಗಸೆ ಕೂಡ. ಇನ್ನು ಇದನ್ನು ಮಾಡ್ಕೊಳ್ಳೋಂಥ ವಿಧಾನವನ್ನು ನೋಡ್ಕೊಳ್ಳೋದಾದರೆ ನಾನಿಲ್ಲಿ ಒಂದು ಪ್ಯಾನಿಗೆ 1 ಟೀ ಸ್ಪೂನ್ ಆಗುವಷ್ಟು ಹಸುವಿನ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಸಾಧ್ಯ ಆದಷ್ಟು ತುಂಬ ಪ್ಯೂರ್ ಆಗಿರುವಂಥ ತುಪ್ಪವನ್ನು ಬಳಸಿ. ತುಪ್ಪದಿಂದನೂ ಕೂಡ ಅಷ್ಟೇ ನಮ್ಮ ಮೂಳೆಗಳು ಗಟ್ಟಿಯಾಗತ್ತೆ. ಗುಡ್ ಕೊಲೆಸ್ಟ್ರಾಲ್ ಅನ್ನುವಂಥದ್ದು ಅಂದರೆ ಒಳ್ಳೆಯ ಕೊಬ್ಬಿನಂಶ ನಮ್ಮ ದೇಹವನ್ನು ಸೇರತ್ತೆ. ಇದು ಕೂಡ ಆರೋಗ್ಯವನ್ನು ವೃದ್ಧಿ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ನಾನಿಲ್ಲಿ ಒಂದು 6ರಿಂದ 8 ಮಕಾನ ಬೀಜಗಳನ್ನು ತೊಗೊಂಡಿದ್ದೀನಿ. ಇದನ್ನು ತಾವರೆ ಹೂವಿನ ಬೀಜ ಅಂತೇಳಿ ಕೂಡ ಕರೀತಾರೆ. ಖಂಡಿತವಾಗ್ಲೂ ಇದನ್ನು ಆಗಾಗ ಸೇವನೆ ಮಾಡಿ, ತುಂಬ ಒಂದು ಒಳ್ಳೆಯ ಬೆನಿಫಿಟ್ಸನ್ನು ಇದು ನಮ್ಮ ಆರೋಗ್ಯಕ್ಕೆ ನೀಡ್ತಾ ಹೋಗುತ್ತೆ. ಆನಂತರ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಗಸಗಸೆ ಹಾಕ್ಕೊಂಡಿದ್ದೀನಿ. ಇದಷ್ಟನ್ನು ಸ್ವಲ್ಪ ಹುರ್ಕೊಳ್ಬೇಕು. ಹುರ್ಕೊಂಡಾದಮೇಲೆ ಇದು ಸ್ವಲ್ಪ ಒಂದೊಳ್ಳೆ ಘಮ ಬರುತ್ತೆ, ಕಲರ್ ಕೂಡ ಚೇಂಜ್ ಆಗುತ್ತೆ. ಅಂಥ ಸಮಯದಲ್ಲಿ 1 ಗ್ಲಾಸ್ ಆಗುವಷ್ಟು ಹಾಲನ್ನು ಹಾಕ್ಕೊಳ್ಬೇಕು. ಹಾಲನ್ನು ಪ್ರತಿದಿನ ನಾವು ಸೇವನೆ ಮಾಡ್ತಾ ಬರೋದ್ರಿಂದನೂ ಕೂಡ ಮೂಳೆಗಳ ಆರೋಗ್ಯ ಹೆಚ್ಚಾಗುತ್ತೆ. ಇದರಲ್ಲಿ ಪ್ರೋಟೀನ್ ಅಂಶ ಹೆಚ್ಚಾಗಿರೋದ್ರಿಂದ ಒಂದು ಮೂಳೆಗಳನ್ನು ಗಟ್ಟಿಗೊಳಿಸುತ್ತೆ, ಬಲಿಷ್ಠಗೊಳಿಸುತ್ತೆ, ತುಂಬ ಬೇಗ ಸವಿಯದಂತೆ ನೋಡ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾವಿಲ್ಲಿ ಬಳಸಿರುವಂಥ ಎಲ್ಲ ಪದಾರ್ಥಗಳು ಕೂಡ ನಮ್ಮ ಮೂಳೆಯ ಆರೋಗ್ಯವನ್ನು ವೃದ್ಧಿ ಮಾಡುವಂಥ ಒಂದು ಪದಾರ್ಥಗಳು ಅಂತಲೇ ಹೇಳ್ಬೋದು. ಹಾಲಾಗಿರ್ಬೋದು, ತುಪ್ಪ ಆಗಿರ್ಬೋದು, ಮಖಾನ ಸೀಡ್ಸ್ ಆಗಿರ್ಬೋದು, ಬಿಳಿ ಎಳ್ಳಾಗಿರ್ಬೋದು ಅಥವಾ ಗಸಗಸೆ ಆಗಿರ್ಬೋದು, ಎಲ್ಲ ಕೂಡ ಒಂದು ಮೂಳೆಗಳಿಗೆ ಪೌಷ್ಟಿಕಾಂಶವನ್ನು ನೀಡುವಂಥ ಒಂದು ಒಳ್ಳೆಯ ಔಷಧಿಯ ರೀತಿಯಲ್ಲಿ ಕೆಲಸ ಮಾಡುವಂಥ ಪದಾರ್ಥಗಳೇ ಅಂತಲೇ ಹೇಳ್ಬೋದು. ಇನ್ನು ಇದೆಲ್ಲದರ ಜೊತೆಗೆ ನಾನಿಲ್ಲಿ ಒಂದು ಚಿಕ್ಕ ತುಂಡಾಗುವಷ್ಟು ಬಿಳಿ ಕಲ್ಲು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಕೆಂಪು ಕೂಡ ಸಿಗತ್ತೆ, ಸಿಕ್ಕರೆ ಅದನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಈ ರೀತಿ ಬಿಳಿ ಸಿಗತ್ತೆ. ನಿಮಗೆ ಸಿಹಿ ಬೇಕು ಈ ಹಾಲಲ್ಲಿ ಅಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಹಾಗೆ ಕೂಡ ನೀವು ಕುಡಿಬೋದು. ಇನ್ನು ಈ ಒಂದು ಕಲ್ಸಕ್ಕರೆ ದೇಹವನ್ನು ತಂಪಾಗಿರಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ಕಣ್ಣಿನ ಆರೋಗ್ಯಕ್ಕಂತೂ ತುಂಬ ಅಂದರೆ ತುಂಬ ಒಳ್ಳೆಯದು ಕೆಂಪು ಒಂದು ಬಿಳಿ ಕಲ್ಸಕ್ಕರೆ ಅಂತಲೇ ಹೇಳ್ಬೋದು. ಇದ್ದರೆ ಹಾಕ್ಕೊಳ್ಳಿ, ಬೇಕಿತ್ತು ನಿಮಗೆ ಸಿಹಿ ಬೇಕಿತ್ತು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೋಡಿ ಈ ರೀತಿ ಹಾಲು ಚೆನ್ನಾಗಿ ಒಂದು 5-10 ನಿಮಿಷ ಕುದ್ದಾದ್ಮೇಲೆ ಈ ರೀತಿ ಶೋಧಿಸ್ಕೊತಿರಲ್ಲ, ಒಂದು ಗ್ಲಾಸಿಗೆ ಹಾಕ್ಕೊಳ್ತಿರಲ್ಲ, ಅಂಥ ಸಮಯದಲ್ಲಿ ಸ್ವಲ್ಪ ಬೆಲ್ಲದ ಪುಡಿನಾದರೂ ಸೇರಿಸ್ಕೊಳ್ಬೋದು. ಇಲ್ಲ ಹಾಗೆ ಕುಡಿತೀವಿ ಅಂದರೆ ಹಾಗೆ ಕೂಡ ಕುಡಿಬೋದು. ಇಲ್ಲ ಅಂದರೆ ಸಿಹಿ ಬೇಕು ಅಂದರೆ ಮೊದಲೇ ಕಲ್ಸಕ್ಕರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಕೊನೆಯಲ್ಲಿ ಈ ರೀತಿ ಗ್ಲಾಸ್ಗೆ ಹಾಕ್ಕೊಂಡಾದಮೇಲೆ ಬೆಲ್ಲದ ಪೌಡ್ರನ್ನು ಕೂಡ ಹಾಕ್ಕೊಳ್ಬೋದು. ನಿಮಗೆ ಸಿಹಿಗೆ ಅನುಸಾರವಾಗಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಇಲ್ಲ ಹಾಗೆ ಕುಡಿತೀವಿ ಅಂದರೆ ಹಾಗೆ ಕೂಡ ಕುಡಿಬೋದು. ನೋಡಿ ಇವೆಲ್ಲ ಕೂಡ ಚೆನ್ನಾಗಿ ಹಾಲಲ್ಲಿ ಬೆಂದ್ಬಿಟ್ಟಿರತ್ತೆ, ತುಂಬ ಸಾಫ್ಟಾಗಿ ಆಗಿರುತ್ತೆ. ಹಾಗೆ ಚೆನ್ನಾಗಿ ಅಗಿದ್ಬಿಟ್ಟು ಇದನ್ನು ನುಂಗ್ಬೋದು. ಖಂಡಿತವಾಗ್ಲೂ ಇದನ್ನು ಬಿಸಾಕೋ ಬದಲು ಹಾಗೇ ನಾವು ಚೆನ್ನಾಗಿ ಅಗ್ದು ನುಂಗೋದ್ರಿಂದ ಇದರ ಪೋಷಕಾಂಶಗಳು ಇನ್ನಷ್ಟು ದೇಹವನ್ನು ಸೇರಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಈ ಒಂದು ಹಾಲಂತೂ ಅಮೃತಕ್ಕೆ ಸಮಾನ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ತುಂಬ ನಿದ್ರಾಹೀನತೆ ಸಮಸ್ಯೆ ಕಾಡ್ತಾ ಇರುತ್ತೆ, ಬೆನ್ನು ನೋವು, ಸೊಂಟ ನೋವು, ಮೂಳೆಗಳ ನೋವು, ಕೀಲುಗಳಲ್ಲಿ ನೋವು, ಮಸಲ್ಸ್ ನೋವು, ಕೈಕಾಲುಗಳು ಅಲ್ಲಲ್ಲೇ ಹಿಡಿತಾ ಇದೆ, ನರಗಳಲ್ಲಿ ನೋವು, ನರಗಳು ಊತ ಬಂದಿದೆ ಅಥವಾ ರಕ್ತ ಸಂಚಾರ ಸರಿಯಾಗಿ ಆಗ್ತಾ ಇಲ್ಲ, ಇದರಿಂದಾಗಿ ನೋವು ಹೆಚ್ಚಾಗಿ ಆಗ್ತಾ ಇದೆ, ಊತ ಬರ್ತಾ ಇದೆ, ಬಾವು ಬರ್ತಾ ಇದೆ ಅಂದರೆ ಎಲ್ಲನೂ ಕೂಡ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಇದನ್ನು ನೀವು ಬೆಳಗ್ಗೆ ತಿಂಡಿಯ ನಂತರ ಕೂಡ ಕುಡಿಬೋದು, ಇಲ್ಲಾಂದರೆ ಮಲಗೋದಕ್ಕೆ ಒಂದು ಅರ್ಧ ಗಂಟೆಗಳ ಮೊದಲುನಾದರೂ ನೀವು ಈ ಒಂದು ಹಾಲನ್ನು ಕುಡಿಬೋದು. ನಿಮಗೆ ಯಾವಾಗ ಸಾಧ್ಯನೋ ಆ ಸಮಯದಲ್ಲಿ ಈ ಒಂದು ಹಾಲನ್ನು ದಿನಕ್ಕೆ ಒಂದು ಲೋಟದಂತೆ ಕುಡಿತಾ ಬನ್ನಿ. ಒಳ್ಳೆ ಆರೋಗ್ಯದ ಲಾಭಗಳನ್ನು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ಮೂಳೆಗಳ ಆರೋಗ್ಯ ವೃದ್ಧಿಯಾಗುತ್ತೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.